ಅಲ್ಲ ಕಣೆ ಸಂಗೀತ, ಯಾವುದೋ ಒಂದು ಪಾಪನ ಕರ್ಕೊಂಬಂದವನಲ್ಲೇ ಅವನು. ಅವ್ನಿಗೆ ಯಾರು ಕೊಟ್ರೆ ನನ್ನ ಮಗನಿಗೆ? ಅಲ್ಲ, ಹುಡುಗನ ಅಯ್ಯ ಅನ್ಸಕ್ಕಾಗಿ ಅವ್ರಿಗೂ ಯಾಕೆ ಅವನ ಜೊತೆ ಕಳಿಸಿದ್ರೆ?
ಅಯ್ಯೋ, ಯಾರ್ದಾನ ಹೋಗಿ ಕರ್ಕೊಂಡಾದೆ ಬಂದವನಂತೆ. ಹ್ಞೂ, ಯಾರನ ಹುಡಿಕೊಂಡು ಬರ್ತಾರೆ ಅಂತ ಹೇಳಿ ಹೇಳ್ದಂಗಾತು. ಯಾರೋ ಫೋನ್ ಮಾಡಿದ್ರಂತ ಅವಳಿಗೆ. ಹ್ಞೂ, ಬೆಳಿಗ್ಗೆ ಅದೇ ಬೈತಿದ್ಲು, ಲೋಪರ್ ನನ್ನ ಮಗನೇ, ಯಾರ್ದು ಕರ್ಕೊಂಬಂದಿದ್ಯಾ? ನಿಮ್ಮ ಫೋನ್ ನಮ್ಮ ಫೋನ್ ನಂಬರ್ ಸಿಕ್ತಂತೆ, ಅವ್ರು ಫೋನ್ ಮಾಡ್ಯವ್ರೆ, ಇವಾಗ ಬರ್ತಾರಂತೆ ಹುಡಿಕೊಂಡು ಅಂತ ಹೇಳಿ ಹೇಳ್ತಿದ್ರು. ಅದೇನೇನು ಮಾಡ್ಕೊಂಬಂದವನು, ಯಾರ ನನ್ನ ಫ್ರೆಂಡ್ ಮಗ ಅಂತಾನೆ. ಅದೇನೋ ನಿನ್ನ ತಮ್ಮಂದು ಒಂದು ಗೊತ್ತಾಗಲ್ಲಪ್ಪ, ಒಂದು ವಿಚಿತ್ರ. ಅವಳು ಹೆಂಗೋ ಇವಾಗ ಸ್ವಲ್ಪ ಬುದ್ಧಿವಂತ, 7 ದಿನ ಹೋಗ್ತಾಳೆ ಕೆಲಸಕ್ಕೆ, ಅದನ್ನೆಲ್ಲ ನಾ ಸಾಲ ತೀರಿಸ್ತಾ ಇದ್ದಾಳಂತೆ. ಅವಳೇನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಪಾತಣ್ಣ ಜೊತೆಗೆ ಪಾತಣ್ಣರ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ. ಸ್ವಲ್ಪ ಅವಳಿಗೆ ಹೆಂಗೋ ಬುದ್ಧಿ ಬಂದೈತಿ, ನಿನ್ನ ತಮ್ಮನಿಗೆ ಮಾತ್ರ ಇನ್ನೂ ಬುದ್ಧಿ ಬಂದಿಲ್ಲ.
ಅವನಿಗೆ ಬರಲ್ಲ ಬಿಡು, ಈ ಜನ್ಮದಲ್ಲಿ ಅವನಿಗೆ ಬುದ್ಧಿ ಬರಲ್ಲ. ಅವ್ನು ಅಷ್ಟೇ ಕೆಟ್ಟ ಮೆಟ್ಟಿ ಹಿಡ್ದವನು, ಅವ್ನಿಗೇನು ದುಡಿಯೋಕ್ಕಂತೂ ಆಗಲ್ಲ. ಅವನು ಏನಕ್ಕೆ ಕರ್ಕೊಂಬಂದವನಂದ್ರೆ ಇವನು ಹೋಗಲ್ವಲ್ಲ ನಮ್ಮ ಚೇತು, ಅದಕ್ಕೆ ಅದ್ರ ಮ್ಯಾಗಲೆ ಸಿಟ್ಟಿಗೆ ಕರ್ಕೊಂಬಂದವನು. ಕರ್ಕೊಂಬರ್ಲಿಲ್ಲ ಬಿಡು, ಕರ್ಕೊಂಬಂದು ಸಾಕಲ್ಲ ಹೇಳು. ಅದು ಯಾರನ್ನ ಕರ್ಕೊಂಬಂದವನು ಏನೋ ಅನಾಥಾಶ್ರಮದಾಗೆ ಅಂದ್ರೆ ನನಗೆ ಒಪ್ಪದಲ್ಲೇ ಯಾರೂ ಕಳಿಸಲ್ಲ ಅನ್ನಂಗೆ ಆಯಿತು.
ಸ್ನೇಹನ್ಗೆ ಆಪ್ರೇಷನ್ ಆಗೈತಂತೆ, ನಾವು ನೋಡ್ಕೊಂಬರಕ್ಕೆ ಹೋಗ್ಬೇಕಾಯ್ತು.
ಹೋಗ್ಬಾ ನೀನು, ನನಗೆ ಕೆಲಸಗಳು, ಮದುವೆ ಸೀಸನ್ನು ಇವಾಗಂತೂ ಫುಲ್ಲು ಸೀಸನ್ ಆಗಿಬಿಟ್ಟೈತೆ. ನಾನು ಇರಬೇಕಲ್ಲಿ. ಹುಡುಗರಿಗೆ ಒಂದೊಂದು ಸತಿ ಗೊತ್ತಾಗಲಿಲ್ಲ ಅಂದರೆ ಹಣ ಬಾರಣ ಹಣ ಬಾರಣ ಅಂತ ಹೇಳ್ತಿರ್ತಾರೆ. ಅದಕ್ಕೆ ನಾನು ಅಲ್ಲಿರಬೇಕು. ನೀನು ಏನಾದ್ರೂ ಹೋಗಿ ನೋಡ್ಕೊಂಬರೋದಾದ್ರೆ ನೋಡ್ಕೊಂಬ, ನಾನು ಯಾವಾಗನ ಹೋಗ್ತೀನಿ.
ಏ ಬಿಡತ್ತ, ಮನೆಗೆ ಬಂದಮೇಲೆ ಹೋಗ್ತೀನಿ. ಹ್ಞೂ, ಅವಳು ಮಾಡೋ ಜಂಬಕ್ಕೆ ನಿಜವಾಗ್ಲೂ ನನಗೇನ ಅವಳನ್ನ ನೋಡಲೇಬಾರ್ದು ಅನಿಸುತ್ತೆ.
ಹಿಂಗೆಲ್ಲ ಮಾತಾಡಬಾರ್ದು. ಕಷ್ಟದಾಗೆ ಹೋಗಿ ನೋಡ್ಬೇಕು, ಅವ್ರು ಎಂಥರನಾಗಲಿ ಕಷ್ಟದಲ್ಲಿ ಹೋಗಿ ನೋಡಬೇಕು, ನಾವು ಭಾಗಿಯಾಗಬೇಕು. ಸುಖಕ್ಕೆ ಭಾಗಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕಷ್ಟಕ್ಕಾದರೂ ಭಾಗಿಯಾಗಬೇಕು. ಹೋಗಿ ನೋಡ್ಕೊಂಬ, ಏನು ಇನ್ನೇನು ಮಾಡೋಕ್ಕಾಗುತ್ತೆ. ಸಮರ್ಥನ ಮಕ್ಕ ನೋಡಬೇಕು. ಇನ್ನೇನು ಕುಶನ್ಗೆ ರಾಖಿ ಕಟ್ಬಿಟ್ಟಿದ್ದಾಳೆ. ಸರಿ ಆಯಿತು, ನನ್ನ ಅಣ್ಣ ಅಣ್ಣ ಅಂತ ಕರಿ ನನ್ನ ಅಂತ ಹೇಳಿ ಹೇಳ್ಬಿಟ್ಟಿದ್ದಾನೆ. ರಾಖಿ ಕಟ್ಬಿಟ್ಟವಳೆ ಹೋಗಿ ಸಡನ್ನಾಗಿ. ಅವರಿಬ್ಬರೂ ಇವಾಗ ಅಣ್ಣ ತಂಗಿ ಆದರು. ಇವಾಗ ಅವನು ಏನೇ ಅಂದರು ಕುಶ ಇವಾಗ ನನ್ನ ತಂಗಿ ಥರ ನಾನು ನೋಡ್ಕೊಂತೀನಿ, ನಾನೇ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ರಾಖಿ ಕಟ್ಬಿಟ್ಲು ಅವಳು. ದೊಡಮ್ಮ.
ಓ ಬಾ ಚೇತು, ನಾನು ಯಾಕೋ ಬರಲಿಲ್ಲ ಬೆಳಗ್ಗೆಯಿಂದ, ನಾನು ಎಲ್ಲಿಗೆ ಹೋದ್ನೋ ಅಂತ ಅನ್ಕಂಡೆ. ನೀನು ಹೋಗಪ್ಪ 1ನೇ ತಾರೀಕಿಂದ ಕೆಲಸಕ್ಕೆ ಹೋಗಿ ಚೆನ್ನಾಗಿ ದುಡ್ಡು ಮಾಡಿ ದುಡ್ಡಿಕ್ಕೆ ಮತ್ಕಲಿ. 1ನೇ ತಾರೀಕಿಂದ ಹೊರಡು ಕೆಲಸಕ್ಕೆ.
ಸರಿ ಆಯಿತು ದೊಡಮ್ಮ, ಹೋಗ್ತೀನಿ. ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು. ದೊಡ್ಡಪ್ಪನೂ ಬಂದಿತ್ತಲ್ಲ, ಮತ್ತೆ ಇನ್ನು ಯಾವಾಗ ಬರುತ್ತೋ ಏನೋ, ಇವಾಗ ಬೇರೆ ಸೀಸನ್ನು ಅಂತ ಹೇಳ್ತಿತ್ತು. ಅದಕ್ಕೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ ದೊಡಮ್ಮ. ಏನು ಮಾತಾಡಬೇಕಾಗಿತ್ತು? ಏನಿಲ್ಲ, ನನ್ನ ಮದುವೆ ವಿಚಾರ ಮಾತಾಡೋಣ ಅಂತ ಇದ್ದೆ.
ಏಯ್, ಈಗಲೇ ಮದುವೆ ಯಾತಕ್ಕೋ ನಿನಗೆ? ಮದುವೆ ವಿಚಾರನೂ ಬೇಡ, ಏನು ಬೇಡ, ಮದುವೆ ಸುದ್ದಿ ಬೇಡ. ಇನ್ನು ಓದಿ ಒಳ್ಳೆ ಕೆಲಸ ತಗಮ ಅಂತ ವಿಚಾರ ಮಾತಾಡು, ಅಂತ ಯೋಚನೆ ಮಾಡು. ಇವಾಗಲೇ ಮದುವೆ ಸುದ್ದಿ ಏನಕ್ಕೆ ನಿನಗೆ? ಹಾಂ, ಮದುವೆ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೀಯ ನೀನು?
ಅಲ್ಲ ದೊಡಮ್ಮ, ನಾನಿವಾಗ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಅಲ್ಲ ನಾನೇನು ಇವಾಗಲೇ ಸಡನ್ನಾಗಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇಲ್ಲ. ಆದರೆ ಇನ್ನೂ 2 ವರ್ಷ ಲೇಟ್ ಆದರೂ ಪರವಾಗಿಲ್ಲ. ಆದರೆ ನಾನು ಅದೇ ಭವ್ಯ ಇದ್ದಾಳಲ್ಲ, ಆ ಭವ್ಯನಿಗೆ ನಾನು ಮದುವೆ ಆಗೋಣ, ಅವಳನ್ನ ಮದುವೆ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನೇನು ಅವಳಿಗೆ ಬಲವಂತ ಮಾಡಿ ಫೋರ್ಸ್ ಮಾಡಿ ಏನು ಲವ್ ಮಾಡ್ತಾಯಿಲ್ಲ, ಸುಮ್ಮನೆ ಇಷ್ಟಪಟ್ಟಿದ್ದೀನಿ. ಆ ಹುಡುಗಿ ನನಗೆ ಇಷ್ಟ ಆದ್ಲು ಅಷ್ಟೇ. ನಾನು ಕೇಳಿದ್ದಕ್ಕೆ ಆ ಹುಡುಗಿ ಏನಂದ್ಲು, ನಮ್ಮ ಅಕ್ಕನೂ ನಮ್ಮ ಮಾವ ಹೆಂಗೆ ಹೇಳ್ತಾರೋ ಹಂಗೆ, ಅದಕ್ಕೆ ನಮ್ಮ ಅಕ್ಕನೂ ನಮ್ಮ ಮಾವನು ಕೇಳು ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗೆ ಬಂದು ಅಂತ ಹೇಳಿ ಹೇಳಿದ್ಲು ದೊಡ್ಡಮ್ಮ. ಅದಕ್ಕೇ ನಾನು ಬಂದೆ. ನೋಡಿಲಿ, ನೀವು ಪ್ಲೀಸ್ ದೊಡ್ಡಮ್ಮ ಇಲ್ಲ ಅನ್ಬೇಡಿ, ನನಗೆ ಹೋಗಿ ಕೇಳ್ಕೊಂಡು ಆ ಹುಡುಗಿನೇ ನನಗೆ ಸರಿಯಾಗಿರೋ ಜೋಡಿ, ನನಗೆ ಹೊಂದ್ಕೊಂಡು ಹೋಗ್ತಾಳೆ. ನನಗೆ ನಮ್ಮ ಅಪ್ಪ ನಮ್ಮ ಅಮ್ಮ ಹೆಂಗೆ ಮಾಡಿದ್ಕೂ ಆ ಹುಡುಗಿ ನನಗೆ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತಾಳೆ, ಒಳ್ಳೇದಾಗುತ್ತೆ. ಅದಕ್ಕಾಗಿ ನನ್ನ ತುಂಬ ಇಷ್ಟ, ಆ ಹುಡುಗಿಗೂ ಇಷ್ಟನೇ ಐತೆ, ಅವ್ರ ಅಕ್ಕನೂ ಅವ್ರ ಮಾವ ಒಪ್ಪಬೇಕಂತೆ. ಅದಕ್ಕೇ ಹೋಗ್ಬಿಟ್ಟು ಕೇಳಿ ನೀವು ನನಗೆ ಆ ಹುಡುಗಿನ ಜೊತೆ ಮದುವೆ ಮಾಡಿಸ್ರಿ ದೊಡ್ಡಮ್ಮ. ಇನ್ನು ಸದ್ಯಕ್ಕೆ ಬೇಡ, ಮುಂದೆ ಯಾವಾಗಾದರೂ.
ಅದೆಲ್ಲ ಯಾಕ ಮುಂದಾಗುತ್ತೆ ಅದೆಲ್ಲ, ಅವರು ಇನ್ನೂ 2 ವರ್ಷ ಮಾಡಲ್ಲ, ಸುಮ್ಮನಿರು. ನಾನು ಅವತ್ತು ಆಲೇನೆ ಕೇಳಿದೆ, ನಾನು ನೀನು ಉಂದ್ಕೊಂಬತ್ಕಿನ ಮುಂದಾಗ ನಾನೇ ಯೋಚನೆ ಮಾಡಿದ್ದೆ ಆಲೇನೆ. ನಾನು ಆಲೇ ಕೇಳಿದೆ, ಅವಳು ಇನ್ನೂ 2 ವರ್ಷ ಮಾಡಲ್ಲ ಅಂತ ಅಂದು. ಅದಕ್ಕೆ ನಾನು ಹೇಳಿದ್ದೀನಿ ಆಲ್ರೆಡಿ ಅವಳ ತಾಗ ಆಲೇನೆ ಭೂಮಿ ತಾಗ ನಾನು ಮಾತಾಡಿದ್ದೀನಿ, ಸುಮ್ಕಿರು, ನೀನೇನೇನು ತಲೆ ಕೆಡಿಸ್ಕೊಬೇಡ. ನಾನು ಆಲೇ ಮಾತಾಡಿದ್ದಾತ ಅವಳ ತಾಗೆ. ಮಾತಾಡಿದ್ಕೆ ಅವಳೇನಂದು, ಸರಿ ಆಯ್ತಕ್ಕ, ಇನ್ನು 2 ವರ್ಷ ಮಾಡಲ್ಲ, ಇನ್ನು 2 ವರ್ಷ ಆದಮೇಲೆ ನೋಡೋಣ, ಅವನು ಚೆನ್ನಾಗಿ ದುಡ್ದು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಬ ಕೇಳು ಅಂತೇಳಿ ಹೇಳಿದಾಳೆ. ನೀ ಹೇಳೋದು ಬೇಡ ಕೇಳೋದು ಬೇಡ, ನೀನು ಫಸ್ಟು ಚೆನ್ನಾಗಿ ದುಡ್ದು ಒಳ್ಳೆ ದುಡಿಮೆ ಮಾಡ್ಕೊಂಡು ಚೆನ್ನಾಗಿ ಮುಂದುವರಿಯೋದು ಕಲಿ.
ಸರಿ ಆಯಿತು ದೊಡ್ಡಮ್ಮ, ನೀವು ಇಷ್ಟು ಹೇಳಿದ್ರ ನಾನು ಮತ್ತೆ ಅದು ಸುದ್ದಿ ಮಾತಾಡಲ್ಲ. ಅಲ್ಲ, ನಾನೇನು ಅಂದ್ಕೊಂಡಿದ್ದೆ, ಎಂಗೇಜ್ಮೆಂಟ್ ಮಾಡ್ಕೊಂಡು ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ಅವ್ರು ಯಾರಿಗಾದ್ರೂ ಕೊಡೋದು ಅದೇನಾದರೂ ಮಾಡ್ತಾರೆ ಅಂತ ಅಂದ್ಕೊಂಡೆ. ಈಗಲೇ ಯಾಕೆ ನಿನಗೆ ಅದೆಲ್ಲ ಯಾಕೆ? ನಾವೆಲ್ಲ ಮಾಡೋ ಜವಾಬ್ದಾರಿ ನಮ್ಮದು, ನೀನು ಸುಮ್ಮನೆ ಬಿದ್ದಿರು. ಹಾಂ, ನಿಂದೇನೈತೆ ನೀನು ಓದಿ ನೀನು ಮುಂದುವರಿಯೋದು ಕಡಿ. ನೀನು ನಿಮ್ಮ ಅಪ್ಪ ನಿಮ್ಮಮ್ಮ ಯಾವ್ದಂಗೆ ಆಗಬೇಡ, ನೀನು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಅಲ್ಲ ದೊಡ್ಡಪ್ಪ, ನಾನು ಏನು ಅಂದ್ಕೊಂಡೆ ಅಂತಂದರೆ, ಏನೋ ನಾನು ಆ ಹುಡುಗಿಗೆ ಇಷ್ಟ ಆದ್ನಲ್ಲ, ನನಗೂ ಆ ಹುಡುಗಿ ಅಂದರೆ ತುಂಬ ಇಷ್ಟ. ಏನೋ ನನಗೆ ನಮ್ಮಪ್ಪ ನಮ್ಮಮ್ಮ ಹಿಂಗಿರೋದಕ್ಕೆ ಅಂತ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ನಾನು ಭಾಳ ಬಂಗಾರ ಆಗುತ್ತೆ ಅಂತ ಹೇಳಿ ಅಷ್ಟೇ. ಅನ್ಕೊಂಬೋದು ಬೇಡ, ಏನೂ ಬೇಡ. ಇವಾಗ ನಿಂದು ಎಷ್ಟೈತೆ ಅಷ್ಟು ನೋಡ್ಕ, ನಮಗೆ ಗೊತ್ತೈತೆ ನಿನಗೆ ಯಾವ ಹುಡುಗಿ ಸರಿಯಾಗಿ ಅಂತ ಹೇಳಿ ನಾನು ನೋಡಿ ನಾವು ಡಿಸೈಡ್ ಮಾಡೋವರೆಗೂ ನೀನು ಸುಮ್ಮನಿರು, ಸರಿನಾ? ನೀನು ಹಿಂಗೂ ಮೀರಿ ಆಗೋದಾದರೆ ಹೋಗು, ನಾವು ನಿಮ್ಮ ಅಪ್ಪನ ಹೆಂಗೆ ಬಿಟ್ಟವ ಹಂಗೆ ಬಿಟ್ಬಿಡ್ತೀವಿ ಅಷ್ಟೇ. ಹ್ಞೂ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನಿರೋದಾದರೆ ಇರು. ಇವಾಗಲೇ ಏನೋ ಬೇಡ, ಆ ಹುಡುಗಿಗೂ ಇನ್ನೂ ಮದುವೆ ಮಾಡಲ್ಲ ಅಂತ ಅವ್ರ ಅಕ್ಕ ಏನೋ ಹೇಳೈತೆ. ನೀವು ಸುಮ್ಮನೆ ಬಿದ್ದಿರೋದು ಕಲೀರಿ, ಅವತಾರ ಆಡಬೇಡ್ರಿ. ಹ್ಞೂ, ಹೆಂಗಿರ್ಬೇಕು ಹಂಗೆ ಇರಬೇಕು, ಮರ್ಯಾದೆ ಪ್ರಶ್ನೆ, ಮರ್ಯಾದೆಗೆ ಇರಬೇಕಣೋ. ಸರಿ ಆಯಿತು ದೊಡ್ಡಪ್ಪ, ನೀವು ಹೇಳ್ದಂಗೆ ಕೇಳ್ತೀನಿ, ನೀವು ಯಾವಾಗ ಹೇಳ್ತೀರೋ ಆವಾಗಲೇ ಮದುವೆ ಆಗ್ತೀನಿ. ಸರಿ ಆಯಿತು ದೊಡ್ಡಪ್ಪ, ನಾನು ಮಾತಾಡಲ್ಲ.
ನಮಗೆ ಮದುವೆ ಮಾಡೋದು ಗೊತ್ತೈತೆ ಕಣೋ, ನೀನು ಎಂಥ ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡ್ಬೇಕಂತ ನಮಗೆ ಗೊತ್ತೈತೆ, ಮಾಡ್ತೀವಿ. ಇಷ್ಟೇ ಮಾಡಿದ್ದೀವಿ ಅಂದರೆ ಅದ್ರಾಗ ಹೆಂಗೆ ಕೈ ಬಿಡೋದಿಲ್ಲ ಕಣೋ ನಿನ್ನ, ಸರಿನಾ? ಇಷ್ಟು ಸಣ್ಣ ಇದ್ದಾನಿಂದಲೂ ನಾವು ನಿನ್ನ ಬಿಟ್ಟಿಲ್ಲ. ನೀವಪ್ಪ ನಿಮ್ಮಮ್ಮ ಅಂತೂ ಅಂತಾರೋ, ಆ ಹುಡುಗನ ಚೆನ್ನಾಗಾಗಲಿ, ಹುಡುಗನ ಚೆನ್ನಾಗಿ ಓದಲಿ, ಒಳ್ಳೆ ಕೆಲಸ ತಾಂಬ್ಲಿ ಅಂತ ಹೇಳಿ ನಾವು ಇಷ್ಟು ಕಷ್ಟಪಟ್ಟಿದ್ದೀವಿ. ಅವಾಗಿಂದಲೇ ನೋಡ್ಕೊಂಡಿದ್ದೀವಿ ಅಂದಮೇಲೆ ಹಿಂಗೆ ದೊಡ್ಡನಾಗಿ ನೀನು ಮದುವೆ ಏಜಿಗೆ ಬಂದಾಗ ನಾವು ಕೈ ಬಿಡ್ತೀವೇನೋ ನಿನಗೆ? ನಿನಗೆ ಇಲ್ಲೋಡು, ಮದುವೆ ಮಾಡಿ ನಿನಗೆ ಸಂಸಾರ ಅಂಬೋದೊಂದು ಬಂದಮೇಲೆ ನಿನಗೆ ಆವಾಗಲೇ ನಾವು ಬೇಕಾದರೆ ನಿನ್ನ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇನ್ಮೇಲೆ ನಿನ್ನ ಸಂಸಾರ ನೀನು ನೋಡ್ಕೊಳಪ್ಪ, ನೀನು ಚೆನ್ನಾಗಿರಪ್ಪ ಅಂತ ಹೇಳಿ ಹೇಳ್ತೀವಿ. ಏನು ಮಾತಾಡೋಕೆ ಹೋಗ್ಬೇಡ ಆ ಹುಡುಗಿ ತಾಗೆ. ಏನು ನೀನು ಅಂಥದ್ದು ಇಂಥದ್ದು ಲವ್ ಮಾಡೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ. ನಾವೆಲ್ಲ ಮಾಡ್ತೀವಿ, ನನಗೆ ಗೊತ್ತೈತೆ. ನಿನ್ಗೆ ಯಾವ ಮದುವೆ ಮಾಡಬೇಕು ಏನು ಎತ್ತ ಅಂತ. ಇವಾಗ ಇನ್ನೂ ಏನು ಮದುವೆ ವಯಸ್ಸಲ್ಲ, ಸುಮ್ಮನಿರು. ಆಡ ಹುಡುಗರಿಗೆ ಮದುವೆ ಮಾಡ್ದಂಗೆ ಆಗುತ್ತೆ. ಅವಳಿಗೂ ಸ್ವಲ್ಪ ವಯಸ್ಸಿನಾಗೆ ಬುದ್ಧಿ ಬರಬೇಕು, ಅವಳಿಗೂ ಒಂದಿಷ್ಟು ವಯಸ್ಸಾಗಬೇಕು. ವಯಸ್ಸಾದರೆ ಕಷ್ಟ ಸುಖ ಏನು ಅಂತ ಅನುಭವಿಸಿ ಎಲ್ಲ ಬುದ್ಧಿ ಬರುತ್ತೆ. ಈ ಸ್ನೇಹನಿಗೆ ಮದುವೆ ಮಾಡಿವಾಗ ನೋಡು, ಅವಳು ಇವಾಗ ಹೆಂಗೆ ಆಡ್ತಾ ಇದ್ದಾಳೆ, ಚಿಕ್ಕ ಹುಡುಗಿ ಆಡ್ದಂಗೆ ಆಡ್ತಾ ಇದ್ದಾಳೆ. ಆಗ ಹಂಗೆ ಒಂದೆರಡು ದಿವಸ ಸುಧಾರಿಸು. ನೀವಾಗಲೇ ಬೇಡ ಮದುವೆ ಅಷ್ಟೇನೆ, ಹೇಳ್ದಂಗೆ ಕೇಳು.
ಸರಿ ಆಯಿತು ದೊಡಮ್ಮ, ನೀವು ಬೇಡ ಅಂತ ಹೇಳ್ತಾ ಇದ್ದೀರ ಅಂದಮೇಲೆ ನಾನು ಅದ್ರ ಸುದ್ದಿ ಮಾತಾಡಲ್ಲ, ಅದ್ರ ಸುದ್ದಿಗೆ ಹೋಗಲ್ಲ. ಅದು ಯಾವಾಗಾದರೂ ಮಾಡಿರಿ. ಸರಿ ಆಯಿತು ದೊಡಮ್ಮ, ನಾನೇನೋ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳ್ದೆ, ನೀವು ಹಿಂಗೆ ಹೇಳ್ತಾ ಇದ್ದೀರ ಅಂದಮೇಲೆ ನಾನು ಮುಂದಕ್ಕೆ ಮಾತಾಡೋದಿಲ್ಲ ದೊಡಮ್ಮ. ಎಲ್ಲ ಆಡ್ಕೊಂತಾರೆ, ಒಂದೆರಡು ದಿವಸ ಸುಮ್ಮನೆ ಇರೋದು ಕಲಿ. ಅವರಪ್ಪ ಎಂತ ಅಂತಾನೋ ಹುಡುಗನೂ ಹಂಗೆ ಆಗ್ತಾನಲ್ಲ ಅಂತಾರೆ. ಒಂದೆರಡು ದಿನ ಸುಮ್ಮನಿರು. ನಿಮ್ಮ ಅಜ್ಜಿ ನಿಮ್ಮ ತಾತ ಅವರು ಸಾಕಿತ್ಕೊಂಡಿದ್ರು ಬೆಲೆ ಗೌರವ ಕೊಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗು. ಇಷ್ಟೇ ಮಾಡಿದೀವಿ ಅಂದ್ರೆ ನಿನ್ನ ಕೊನೆಗೆ ಕೈ ಬಿಡೋಕ್ಕಾಗುತ್ತೆ? ನಿನ್ನ ದಡ ಸೇರಿಸೇ ಕೈ ಬಿಡೋದು ನಾವು. ದಡ ಮುಟ್ಟಿಸ್ತೀವಿ ನಿನ್ನ. ಈಜ್ಸೋದಕ್ಕೆ ಈಜ್ಸೋದು ಕಲ್ಸೋದಕ್ಕೆ ಕರ್ಕೊಂಡು ಹೋಗಿದ್ದೀವಿ ಅಂದಮೇಲೆ ದಡ ಮುಟ್ಟಿಸ್ತಲೇ ನಾವು ಸುಮ್ಮನೆ ಬಿಡ್ತೀವೇನೋ? ದಡ ಮುಟ್ಸೇನೆ ನಾವು ಮೇಲೆ ಕತ್ಸೇನೆ ನಿನ್ನ ನಾವು ಸುಮ್ಮನಿರೋದು, ಸರಿನೇ? ದಡ ಮುಟ್ಸೇ ಮುಟ್ಟಿಸ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇವಾಗಲೇ ಏನು ಬೇಡ ನಿನ್ಗೆ ಅದೆಲ್ಲ, ನಾ ಸುಮ್ಮನೆ ಬಿದ್ದಿರೋ ಅಂತ ಬೈದರು. ಅದಕ್ಕೇ ಸರಿ ಆಯಿತು ಅಂತೇಳಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬೈದರು ಅಂತ ನಾನು ಏನೂ ಇನ್ಮೇಲಿಂದ ಮಾತಾಡೋದಾಗಲಿ ಏನೂ ಹುಡುಗ ಭವ್ಯನ ಮಾತಾಡ್ಸೋದಾಗಲಿ ಅದೆಲ್ಲ ಮಾಡೋಕ್ಕೋಗಲ್ಲ. ಏನೋ ಅವರು ಮುಂದೆ ನಾನೆಲ್ಲ ನೋಡಿ ಮಾಡ್ತೀವಿ, ಒಳ್ಳೆ ಹುಡುಗಿನೇ ಹುಡುಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇ ನಾನು ಏನು ಮಾತಾಡೋಕ್ಕೋಗಲ್ಲ, ಮಾತಾಡ್ಸೋಕ್ಕೂ ಹೋಗಲ್ಲ. ಆ ಹುಡುಗಿನೇ ನಾಳೆನೇ ನಮ್ಮ ದೊಡ್ಡಮ್ಮ ಕೇಳಿದಾರಂತೆ, ನೋಡೋಣ. ಅವ್ರು ಮಾಡ್ತೀವಿ ಅಂದಮೇಲೆ ನಾವು ಮುಂದುವರಿಯೋದು ಒಳ್ಳೇದಲ್ಲ. ನಾನು ಏನೋ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಾತು ಮೀರೋದಿಲ್ಲ, ಹಂಗಿರ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.